ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ವಿಧಿ ಮದುವೆಗೆ ಸಾಕ್ಷಿ ಆ ಥರ ಕಾವೇರಿ ಕತೆ ಫಿನಿಶ್ ಆಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ. ಇಲ್ಲಿ ಗೊಂಬೆ ಆಡ್ಸೋರು ಕಾವೇರಿಗೆ ಆಲ್ರೆಡಿ ಭವಿಷ್ಯ ನುಡಿತಾ ಇದ್ದಾರೆ. ಇವತ್ತು ನಿಮಗೆ ಕನ್ಯಾದಾನದ ಫಲ ಸಿಗತ್ತೆ. ಖಂಡಿತವಾಗ್ಲೂ ಕೂಡ ಎಲ್ರಿಗೂ ಅವ್ರದ್ದೇ ಆದ ಫಲ ಸಿಗಲೇಬೇಕಲ್ವಾ? ನಿಜವಾಗ್ಲೂ ಇವತ್ತು ನಿಮ್ಮ ಸಿಂಹಾಸನ ಕೆಳಗಡೆ ಬಿದ್ದು ನೆಲ ಕಚ್ಚುತ್ತೆ. ನೆಲ ಕಚ್ಚುತ್ತಿದ್ದಾಗೆ ಖಂಡಿತ ಯಾವತ್ತೂ ಕೂಡ ಎದ್ದು ನಿಲ್ದೇ ಇರುವ ಹಾಗೆ ನೆಲ ಕಚ್ಚಿಬಿಡ್ತೀರಾ ಎಂದು ಕೂಡ ತಲೆ ಎತ್ತಕ್ಕಾಗೋದಿಲ್ಲ ನಿಮಗೆ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಇದರಿಂದ ನನ್ನ ಪುಟ ನನ್ನಿಂದ ದೂರ ಆಗ್ಬಿಡ್ತಾನ ಅಂತ ಚೀರ್ಕೋತಿದ್ದಾರೆ ಕಾವೇರಿ ಅವರು. ಜೊತೆಗೆ ಇತ್ತ ಕಡೆ ಗೊಂಬೆ ಆಡ್ಸೋರು, ನೀವು ಒಳ್ಳೆಯದನ್ನ ಮಾಡಿದೆ ಒಳ್ಳೆ ಕರ್ಮಫಲ ಸಿಗುತ್ತೆ, ಆದರೆ ನೀವು ಮಾಡಿರೋ ಕುತಂತ್ರಕ್ಕೆ ಖಂಡಿತ ನಿಮ್ಮ ಕರ್ಮಫಲ ಕಟ್ಟಿಟ್ಟ ಬುತ್ತಿ. ನಿಮ್ಮ ಅಹಂಕಾರಕ್ಕೆ ನಾನೇ ಅಂತ ಮೆರೆದದ್ದ ನೀವು ಖಂಡಿತವಾಗ್ಲೂ ಕೂಡ ನೆಲ ಕಚ್ಚುವುದಂತೂ ಶತಸಿದ್ಧ ಅಂತ ಹೇಳಿ ಹೋಗ್ಬಿಡ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಪುಟ್ಟಂಗೆ ನನ್ನಿಂದ ದೂರ ಆಗಬಾರ್ದು, ಹಾಗಿದ್ರೆ ನಾನು ಅನ್ಕೊಳ್ದೇ ಇರೋದು ನಡೆದು ಬಿಡುತ್ತೆ, ಏನಾಗ್ಬಿಡುತ್ತೆ ಇವತ್ತು ಅಲ್ಲಿ, ಏನೇನು ನಡೆದು ಹೋಗ್ಬಿಡತ್ತಾ, ಇಲ್ಲ ಅಲ್ಲಿ ಏನಾಗ್ತಿದೆ ಅನ್ನೋ ಅಪ್ಡೇಟ್ಸ್ ನಂಗೆ ಬೇಕೇ ಬೇಕು ಅನ್ಕೊಂಡಿದ್ದೆ. ಚಿಂಗಾರಿಗೆ ಕಾಲ್ ಮಾಡೋಕೆ ಮುಂದಾಗ್ತಾರೆ. ಬಟ್ ಅಲ್ಲಿ ವಿಧಿ ಕಾಲಲ್ಲಿರೋದು ಗೊತ್ತಾಗುತ್ತೆ. ನಿಜವಾಗ್ಲೂ ಆಲ್ರೆಡಿ ವಿಧಿ ಅಪ್ಸೆಟ್ ಆಗಿದ್ದಾಳೆ. ಈ ಕಡೆ ನೀನು ಇನ್ನೂ ಕಾಲಲ್ಲೇ ಇದೆಯಾ ವಿಧಿ ಅಂದಾಗ, ಯಾಕಮ್ಮ ನೀನು ನನ್ನ ಮಾತನ್ನೇ ಕೇಳಿಸ್ಕೊಳ್ಳಿಲ್ವಾ ಅಂದಾಗ, ಇಲ್ಲೇ ಸಮಸ್ಯೆ ಆಗುತ್ತಿದೆ, ಪುಟ್ಟನ್ ತುಂಬ ಪ್ರಾಬ್ಲಮ್ ಆಗ್ತದೆ, ಅವ್ನಿಗೇನಾದರೂ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಅನ್ನಿಸ್ತಿದೆ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ನಿಂದೇನೇ ಇದ್ರೂ ಕೂಡ ಮನೆಗೆ ಬಂದು ಮಾತಾಡು ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ವಿಧಿಗೆ ತುಂಬಾನೇ ಬೇಜಾರಾಗುತ್ತೆ. ಹಾಗಾಗಿ ಇಲ್ಲಿ ವಿಖ್ಯಾತ್ ಹತ್ರ ಬಂದಿದ್ದೆ, ನೋಡು ವಿಖ್ಯಾತ್ ಬಾ ಮದುವೆ ಆಗೋಣ ಅಂದಾಗ, ಏನು ಮಾತಾಡ್ತಿದ್ಯಾ ಬೇಬಿ, ನಿಮ್ಮ ಅಮ್ಮನ ಹತ್ರ ಮಾತಾಡ್ದೆ ಅಲ್ವಾ ಅಂದಾಗ, ನನಗೆ ನಮ್ಮ ಅಮ್ಮನ ಹತ್ರ ಬೆಲೆ ಇಲ್ಲ, ನಾನು ಆ ಮನೆಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ನನಗೆ ಏನಾದರೂ ಕೂಡ ಮನೆಯವ್ರು ವರಿ ಮಾಡ್ಕೊಳ್ಳಲ್ಲ ಬೇಬಿ. ನಿಜವಾಗ್ಲೂ ನಮ್ಮ ಮನೇಲಿ ಒಂದು ಪಾಟ್ ಇದೆ, ಅದ್ರಲ್ಲಿ ಗಿಡ ಇದೆ, ಅದು ಯಾವಾಗಲೂ ಕೂಡ ಎಲ್ಲರೂ ನೋಡ್ತಿರ್ತಾರೆ, ಕೆಲವೊಮ್ಮೆ ನೀರು ಹಾಕ್ತಾರೆ, ಕೆಲವೊಮ್ಮೆ ಬಿಟ್ಟೇ ಬಿಡ್ತಾರೆ. ನನ್ನ ಕತೆ ಕೂಡ ಹಾಗೇನೆ, ನಾನು ಕೂಡ ಒಂದು ಜೀವಂತ ಗಿಡ ಇದ್ದಾಗೇನೆ, ಕೇರೆ ಇಲ್ಲ ನನ್ನ ಬಗ್ಗೆ, ಬೇಕು ಅಂದಾಗ ಅಷ್ಟೇನೆ. ನಿಜ ಹೇಳಬೇಕು ಅಂದರೆ ನನಗೆ ನನ್ನ ಬೆಲೆ ಏನು ಅನ್ನೋದೇ ಆ ಮನೇಲಿ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಮನೆ ಮರ್ಯಾದೆ ಅಂತ ಹೇಳಿ ವಿಖ್ಯಾತ್ ಹೇಳಿದಾಗ, ಮರ್ಯಾದೆ ಹೋದರೆ ಹೋಗ್ಲಿ ಬಿಡು, ಆಗ್ಲಾದ್ರೂ ಅವ್ರಿಗೆ ನಾನು ಕಣ್ಣಕ್ಕೆ ಬೀಳ್ಬೋದು ಅಂತ ಕೂಡ ವಿಧಿ ನಿರ್ಧಾರ ಮಾಡೇ ಬಿಡ್ತಾಳೆ ಮದುವೆ ಆಗೋದು ಅಂತ. ಈ ಕಡೆ ಮದುವೆ ಆಗಬೇಕು ಅಂತ ವಿಧಿ ವಿಖ್ಯಾತ್ ಬರ್ತಿದ್ರೆ, ಆ ಕಡೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಸ್ಟೇಜ್ ಮೇಲೆ ಹೋಗ್ತಾರೆ. ಹೋಗ್ತಿದ್ದಾಗೆ ಅಲ್ಲಿ ತಾಳಿ ದಾರ ಎಲ್ಲ ಕೂಡ ಸಪ್ರೇಟ್ ಇರುತ್ತೆ. ಅದನ್ನ ನೋಡಿ ಅವ್ರಿಗೆ ಅಚ್ಚರಿ ಆಗುತ್ತೆ, ಏನಿದು ಎಲ್ಲ ಕೂಡ ಸಪ್ರೇಟ್ ಇದೆಯಲ್ಲ ಅಂದಾಗ, ನಿಜವಾಗ್ಲೂ ಇವತ್ತು ಚಿನ್ನ ತಾಳಿ ಅದು ಇದು ಅಂತ ಹಾಕೊಂಡಿದ್ದೆ ಸಂಸಾರಗಳು ಉಳಿತಾ ಇದೆಯಾ? ಖಂಡಿತ ಇಲ್ಲ. ಅರ್ಶಿಣಕ್ಕೆ ಎಷ್ಟು ಮಹತ್ವ ಇದೆ ಗೊತ್ತಾ? ನೀವು ನಿಜವಾಗ್ಲೂ ಅರ್ಶಿಣದ ಕೊಂಬು ಹಾಕೊಂಡು ಮದುವೆ ಆಗಿದ್ದು, ಆದರೆ ನೀವು ಇವತ್ತು ಎಷ್ಟು ಚಂದವಾಗಿ ಬಾಳ್ತಾ ಇದ್ದೀರಾ, ನಿಮ್ಮನ್ನು ನೋಡಿ ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಿಮ್ಮ ಕೈಯಿಂದಾನೇ ತಾಳಿನ ಪೋಣಿಸಿದ್ರೆ ಖಂಡಿತ ಅವ್ರಿಗೆ ಒಳ್ಳೇದಾಗತ್ತೆ ಅನ್ನೋದು ನನ್ನ ಇಚ್ಛೆ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ ಅಂತ ಹೇಳಿದಾಗ, ಇಲ್ಲಿ ನಿಜವಾಗ್ಲೂ ನಮ್ಮ ಬಂಧನ ನಿಲ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಮುಖ ನೋಡ್ತಿದ್ದಾರೆ. ಈ ಕಡೆ ಮಂಗಳಮ್ಮ ಅವರಂತೂ ಏನಮ್ಮ ನಿನ್ನ ಮದುವೆ ದಿನ ನೆನಪಾಗೋಯ್ತಾ ಅಂತ ಹೇಳ್ತಿದ್ದಾರೆ. ತದನಂತರ ಸರಿ ಆಯಿತು ಅಂತ ಹೇಳಿ ಅರಿಶಿನ ಮತ್ತೆ ತಾಳಿನ ಪೋಣಿಸೋಕೆ ಶುರು ಮಾಡ್ಕೋತಾರೆ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ. ಇತ್ತ ಕಡೆ ವಿಧಿ ವಿಖ್ಯಾತ್ ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ತಾಳಿ ಮತ್ತೆ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ತಾಳಿ ಪೋಣಿಸ್ತಾ ಈ ಕಡೆ ಅರಿಶಿಣದ ಮಹತ್ವವನ್ನ ಕೂಡ ಮಂಗಳಮ್ಮ ಹೇಳಿ ಹೋಗಿರ್ತಾರೆ. ಅರಿಶಿನ ಅಂತಕ್ಕಂಥದ್ದು ತಾಳಿ ಬಂಧನಷ್ಟೇ ಅಲ್ಲ, ತಾಳಿ ಕಟ್ಟಿರ್ತಕ್ಕಂಥ ಮನಸ್ಸಿನ ಬಂಧಗಳನ್ನ ನಿವಾರಣೆ ಕೂಡ ಮಾಡುತ್ತೆ. ಗಾಯನೇ ವಾಸಿ ಮಾಡತಕ್ಕಂಥ ಅರಿಶಿನ ಮನಸ್ಸಿಗಾಗಿರೋ ಗಾಯ ವಾಸಿ ಮಾಡೋದಿಲ್ವಾ ಅಂತ ಈ ಕಡೆ ವೈಷ್ಣು ಮುಖನೇ ನೋಡ್ತಿರ್ತಾಳೆ. ಇಲ್ಲಿ ಲಕ್ಷ್ಮಿ ಜೊತೆಗೆ ಇವರಿಬ್ರು ಕೂಡ ಈ ರೀತಿ ಹತ್ರ ಕೂತಿರೋದು ನೋಡ್ದಂತ ಚಿಂಗಾರಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದೆ. ನಿಜವಾಗ್ಲೂ ಗಾಬರಿ ಬೀಳ್ತಾರೆ, ಏನಪ್ಪ ಇಷ್ಟು ಕ್ಲೋಸ್ ಆಗಿದ್ದಾರೆ, ಇಲ್ಲ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಫ್ಯಾನ್ ಗಾಳಿನ ತೂರಿದ ಅರ್ಶಿನ ಎಲ್ಲ ಅವರ ಮುಖಕ್ಕೆ ಅಂಟ್ಕೊಂಡ್ಬಿಡ್ತಾ. ನಾನು ಅಂದಮೇಲೆ ಬಂದ ಮೇಲೆ ಇವರಿಬ್ರು ದೂರ ಆಗೋದೆ ಅಂತ ಹೇಳ್ತಿದ್ರೆ ಅವರಿಬ್ಬರನ್ನ ಹತ್ರ ಮಾಡೋಕೆ ನೋಡ್ತಿದ್ದಾರೆ. ಚಿಂಗಾರಿ ಮಾಡಿರೋ ಪ್ಲಾನಿಂದ ಅವರಿಬ್ರು ಹತ್ರ ಆಗ್ತಿದ್ದಾರೆ. ಕಣಿಗೆ ಹಚ್ಚಿರ್ತಕ್ಕಂಥ ಅರಿಶಿಣನ ವೈಷ್ಣವೇ ತೆಗಿತಾರೆ. ತದನಂತರ ಈ ಕಡೆ ಎಲ್ಲ ಕೂಡ ಸರಿ ಹೋಗುತ್ತೆ. ವಿಧಿ ವಿಖ್ಯಾತ್ ಇನ್ನೂ ಕೂಡ ಅಲ್ಲಿ ವೈಷ್ಣವ್ ಲಕ್ಷ್ಮಿನ ನೋಡ ಇಲ್ಲ. ಈ ಕಡೆ ವಿಖ್ಯಾತ್ಗಂತೂ ಮದ್ವೆನ ನಿಲ್ಸಿದ್ರೆ ಸಾಕು ಅನ್ನಿಸ್ತದೆ. ಅವ್ರ ಅಣ್ಣಂಗೆ ಗೊತ್ತಾಗ್ಬಿಟ್ರೆ ಏನ್ ಕತೆ ಅಂತ ಭಯ ಶುರುವಾಗಿದ್ರೆ, ಈ ಕಡೆ ವಿಧಿ ಅಂತೂ ನನ್ನ ಮದ್ವೆ ಆಗ್ಲೇಬೇಕು ಅಂತ ಶತಸಿದ್ಧವಾಗಿದ್ದಾಳೆ. ಈ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಕೈಲಿ ಎಲ್ಲರಿಗೂ ಕೂಡ ತಾಳಿ ಕೊಡ್ಸೋಕೆ ಮುಂದಾಗ್ತಿದ್ದಾಗೆ ತಾಳಿ ಕೊಡಿಸ್ತಿರೋದನ್ನ ನೋಡ್ದಂತ ವಿಧಿ ವಿಖ್ಯಾತ್ ಶಾಕ್ ಆಗ್ತಾರೆ. ನಿಮ್ಮ ಅಣ್ಣ ಅದಕ್ಕೆ ನೋಡಿದ್ರೆ ನಮ್ಮ ಕತೆ ಫಿನಿಶ್ ವಿಧಿ, ಮೊದಲು ಇಲ್ಲಿಂದ ಹೊರಡೋಣ ಬಾ ಅಂತ ಹೇಳ್ತಿದ್ರೆ ವಿಧಿಗೆ ಏನ್ ಮಾಡ್ಬೇಕು ಅಂತ ತೋಚ್ತಿಲ್ಲ. ಅಣ್ಣನ್ ನೋಡಿ ಗಾಬರಿ ಆಗ್ತಿದ್ದಾಳೆ. ಬಟ್ ಅಣ್ಣ ಅದಕ್ಕೆ ಇಬ್ರು ಕೂಡ ವಿಧಿಯನ್ನ ನೋಡ ಇಲ್ಲ. ಅತ್ತ ಕಡೆ ಸುಪ್ರೀತ್ ಅವರು ಕೀರ್ತಿ ಮನೆಗೆ ಹೋಗ್ತಾರೆ. ಕೀರ್ತಿ ಅಂತೂ ಲಕ್ಷ್ಮಿನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ. ಕೀರ್ತಿ ಅಂತೂ ಲಕ್ಷ್ಮಿನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದಾರೆ. ಲಕ್ಷ್ಮಿ ನಂಗೆ ತುಂಬಾನೇ ಒಳ್ಳೆಯವಳು, ತುಂಬಾನೇ ಬೆಸ್ಟ್ ಫ್ರೆಂಡ್, ಯಾವಾಗಲೂ ನನ್ನ ಜೊತೆ ಇದ್ರೆ ಸ್ಟ್ರಾಂಗ್ ಫೀಲ್ ಆಗತ್ತೆ ಅಂತ. ಈ ಕಡೆ ಕೀರ್ತಿನ ನೋಡಿ ಚಾಕ್ಲೇಟ್ ತಂದ್ಕೊಡ್ತಾರೆ ಸುಪ್ರೀತಾ. ಏನಿದು ಸುಪ್ರೀತಾನಲ್ಲಿ ಬದಲಾವಣೆ ಅಂತ ಕಾರುಣ್ಯ ಅವ್ರು ಕೇಳ್ತಿದ್ರೆ, ಬದಲಾವಣೆ ಆಗ್ಲೇಬೇಕಲ್ವಾ ಕಾರುಣ್ಯ, ನಿಜವಾಗ್ಲೂ ಕೀರ್ತಿ ಯಾವಾಗ ಲಕ್ಷ್ಮಿಗೋಸ್ಕರ ಕಾವೇರಿ ಹಣೆಗೆ ಗಣ್ಣಿಟ್ಲು ಆಗ್ಲೇ ನಾನು ಬದಲಾಗ್ಬಿಟ್ಟೆ, ಆಗ್ಲೇ ನನಗೆ ಗೊತ್ತಾಗೋಯ್ತು ನಿಜವಾಗ್ಲೂ ಕೀರ್ತಿ ಲಕ್ಷ್ಮಿಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ದಾಳೆ, ಅವಳು ಮೊದಲಾಗಿಲ್ಲ ಬದಲಾಗಿದ್ದಾಳೆ ಅಂತ. ನಾನು ಬದಲಾಗಿಲ್ಲ ಅಂದ್ರೆ ಅವಳು ಏನು ಅಂತ ಗೊತ್ತಾದ್ಮೇಲೆ ನಿಜವಾಗ್ಲೂ ಕಾವೇರಿ ನನಗೂ ಏನಿರುತ್ತೆ ವ್ಯತ್ಯಾಸ ಅಂತ ಹೇಳ್ತಿದ್ದಾರೆ. ಅದೇ ನಡುವೆ ಇತ್ತ ಕಡೆ ನಿಜವಾಗ್ಲೂ ಕೂಡ ಕೀರ್ತಿ ಹೋಗಿದೆ, ನಿಮಗೆ ಗಿಫ್ಟ್ ತರ್ತೀನಿ, ನಂಗೆ ಚಾಕ್ಲೇಟ್ ಕೊಟ್ರಲ್ವಾ ಅಂತ ಹೇಳಿ ಹೋಗಿ ತಾನು ಪೇಂಟ್ ಮಾಡಿರೋ ಗಿಫ್ಟನ್ನು ತಂದು ಕೊಡ್ತಾಳೆ. ಅದರಲ್ಲಿ ಮಂಟಪದಲ್ಲಿ ಇಲ್ಲಿ ಮದುವೆ ವೇಷದಲ್ಲಿ ಕೀರ್ತಿ, ಆ ಕಡೆ ಲಕ್ಷ್ಮಿ ವೈಷ್ಣವ್ ನೋಡಿದೆ ಸುಪ್ರೀತಾಗೆ ಭಯ ಶುರುವಾಗ್ಬಿಡತ್ತೆ. ಏನಪ್ಪಾ ಇದು, ಇವಳ ತಲೆಯಲ್ಲಿ ಇನ್ನೂ ಕೂಡ ಇದೆ, ನೆನಪಾದ್ರೆ ಏನಾಗಬಹುದು ಅಂತ. ಆತ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಎಲ್ಲರಿಗೂ ಕೂಡ ತಾಳಿನ ಕೊಡೋಕೆ ಮುಂದಾಗ್ತಿದ್ದಾರೆ. ತಾಳಿ ಕೊಡ್ತಿದ್ದಾಗ ಈ ಕಡೆ ವಿಖ್ಯಾತ ಅಲ್ಲಿಂದ ಎಸ್ಕೇಪ್ ಆಗೋಕೆ ನೋಡ್ತಿದ್ದಾರೆ. ಎದ್ದು ಹೋಗ್ತಿದ್ದಾಗೆ ಈ ಕಡೆ ವಿಕ್ಕಿ ಅಂತ ಹೇಳಿ ವಿಧಿ ಕೂಡ ಎದ್ ನಿಂತ್ಕೋತಾಳೆ. ಲಕ್ಷ್ಮಿ ವೈಷ್ಣು ವಿಧಿ ವಿಖ್ಯಾತ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಒಂದು ದೊಡ್ಡ ಸೀನೆ ಕ್ರಿಯೇಟ್ ಆಗ್ತಿದೆ. ಫೈನಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ ವಿಧಿ ಮತ್ತೆ ವಿಖ್ಯಾತ್ ಲಕ್ಷ್ಮಿ ಮತ್ತೆ ವೈಷ್ಣವ್ ಕೈಗೆ. ಈ ಕಡೆ ಅಣ್ಣ ಅದಕ್ಕೆ ನಾ ನೋಡಿ ವಿಕ್ಕಿ ಮತ್ತೆ ವಿಖ್ಯಾತ್ ಇಬ್ರು, ವಿಧಿ ಮತ್ತೆ ವಿಖ್ಯಾತ್ ಇಬ್ರು ಕೂಡ ಹೆದ್ರೋಗ್ತಿದ್ದಾರೆ. ಈ ಕಡೆ ವೈಷ್ಣವ್ ಲಕ್ಷ್ಮಿ ಹತ್ರ ನನ್ನ ತಂಗಿ ಲವ್ ಮಾಡಿಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತ ಎಲ್ಲ ಹೇಳಿದ್ರು. ಆದ್ರೆ ಇವತ್ತು ಮದುವೆಗೆ ಬಂದಿರುವುದನ್ನ ನೋಡಿ, ಮದುವೆ ಆಗುವುದಕ್ಕೆ ಬಂದಿರುವುದನ್ನ ನೋಡಿ, ಇವರೇ 21ನೇ ಜೋಡಿ ಅನ್ನೋದನ್ನ ನೋಡಿ ಲಕ್ಷ್ಮಿ ಮತ್ತೆ ವೈಷ್ಣವ್ಗೆ ಶಾಕ್ ಆಗ್ತದೆ. ಇದಕ್ಕೂ ಮೊದಲೇ ಇಲ್ಲಿ ವಿಧಿ ವಿಖ್ಯಾತ ಮದುವೆ ಸಂಭ್ರಮದಲ್ಲಿದ್ದಾರೆ ಅಂತಕ್ಕಂಥ ವಿಶ್ವ ಕೃಷ್ಣಕಾಂತ್ಗೆ ಗೊತ್ತಾಗ್ತದೆ. Because ಟಿವಿಲಿ ಎಲ್ಲ ಕೂಡ ಅದು ಪ್ರಸಾರ ಆಗ್ತದೆ. ಅಲ್ಲಿ ನಿಜವಾಗ್ಲೂ ಕೂಡ ಅವರ ಪಾರ್ಟ್ನರ್ ಜೊತೆ ಮಾತಾಡೋ ಸಮಯದಲ್ಲಿ ಟಿವಿಲಿ ಮಗಳು ಮತ್ತೆ ಆ ಹುಡುಗನ ನೋಡಿದ ಇಲ್ಲಿ ನಿಜವಾಗ್ಲೂ ಇಲ್ಲಿ ಕೃಷ್ಣಕಾಂತ್ ಶಾಕ್ ಆಗ್ತಿದ್ದಾರೆ. ಕಾವೇರಿಗೂ ವಿಷಯನ ಮುಟ್ಟಿಸ್ತಿದ್ದಾರೆ. ಇತ್ತ ಕಡೆ ಮೊದಲೇ ವಿಧಿ ಮತ್ತೆ ವಿಖ್ಯಾತ ನೋಡೋಕ್ಕೂ ಮುನ್ನ ಸ್ಟೇಜ್ ಮೇಲೆ ಒಂದು ಗಂಡ ಹೆಂಡತಿರ ಬಾಂಧವ್ಯದ ಬಗ್ಗೆ ಇಲ್ಲಿ ವೈಷ್ಣವ್ ಮಾತಾಡೋದಕ್ಕೆ ಮುಂದಾಗ್ತಾರೆ. ಎಲ್ಲರೂ ಸ್ವರ್ಗದಲ್ಲಿ ಮದುವೆ ನಿಶ್ಚಯ ಆಗತ್ತೆ ಅಂತ ಹೇಳ್ತಾರೆ. ಬಟ್ ನಿಜವಾಗ್ಲೂ ಮದುವೆ ನಿಶ್ಚಯ ಆಗೋದು ಸ್ವರ್ಗದಲ್ಲ, ಮದುವೆ ಆದ್ಮೇಲೆ ಸ್ವರ್ಗ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ನನ್ನ ಜೀವನದಲ್ಲಿ ಲಕ್ಷ್ಮಿ ಮುಖ್ಯ ಪಾತ್ರವನ್ನ ವಹಿಸ್ತಾರೆ. ಯಾಕಂದ್ರೆ ನಾನು ಮದುವೆ ಆದ್ಮೇಲೆ ನನ್ನ ಒಂದು ಜೀವನವನ್ನ ಸರಿಯಾದ ದಿಕ್ಕಿಗೆ ತಗೊಂಡು ಹೋಗಿದ್ದು ಲಕ್ಷ್ಮಿ. ಲಕ್ಷ್ಮಿ ಇಲ್ಲದೆ ಇದ್ದಿದ್ರೆ ನನ್ನ ಬದುಕು ಈ ರೀತಿ ಇರ್ತಾನೆ ಇರಲಿಲ್ಲ. ನಾನು ಇದ್ದಂಥ ಪರಿಸ್ಥಿತಿಗೆ ನಿಜವಾಗ್ಲೂ ಲಕ್ಷ್ಮಿ ಒಂದು ಮುಲಾಮಾಗಿ ಬಂದ್ರು ಅಂತ ಹೇಳಿದ್ರ ಮುಖಾಂತರ ಲಕ್ಷ್ಮಿನ ಹಾಡಿ ಹೊಗಳುತ್ತಿದ್ದಾರೆ ವೈಷ್ಣು. ಈ ಕಡೆ ವಿಧಿ ವಿಖ್ಯಾತದನ್ನ ಕೇಳಿದ ನಿಜವಾಗ್ಲೂ ವಿಧಿ ಅಂತೂ ಇಲ್ಲೂ ಹೊಗಳೋದನ್ನ ಬಿಡ್ತಿಲ್ವಾ ಅಂತ ಅನ್ಕೋತಿದ್ದಾಳೆ. Because ಇದೆಲ್ಲವೂ ಕೂಡ ಲಕ್ಷ್ಮಿ ಮತ್ತೆ ವೈಷ್ಣವ್ ಕೈಗೆ ವಿಧಿ ಮತ್ತೆ ವಿಖ್ಯಾತ್ ಸಿಗೋಕ್ಕೂ ಮುನ್ನೆ ನಡೀತಿರುವುದು. ಈ ಒಂದು ಮದುವೆ ಬಗ್ಗೆ ಒಂದಷ್ಟು ಮಾತುಗಳನ್ನ ವೈಷ್ಣವ್ ಆಡಿದ ನಂತರ ಲಕ್ಷ್ಮಿ ಕೂಡ ತನ್ನ ಬದುಕಿಗೆ ವೈಷ್ಣವ್ ಎಷ್ಟು ಅರ್ಥ, ವೈಷ್ಣವ್ ಇಲ್ಲದ ಬದುಕು ಎಷ್ಟು ಶೂನ್ಯ ಅನ್ನೋದನ್ನ ಎಲ್ಲರ ಮುಂದೆ ಹೇಳ್ತಿದ್ದಾಳೆ. ಇದರ ಮುಖಾಂತರ ಇಬ್ಬರ ಮಾತು ಇಬ್ಬರ ಮನಸ್ಸನ್ನ ಕೂಡ ಹತ್ರಗೊಳಿಸ್ತದೆ ಅಂತಾನೆ ಹೇಳ್ಬೋದು. ಇದೆಲ್ಲವೂ ಕೂಡ ಆದ ನಂತರ ಎಲ್ರಿಗೂ ಕೂಡ ತಾಳಿ ಕೊಡೋಕ್ ಬರ್ತಾರೆ. ಅದೇ ಟೈಮ್ಗೆ ವಿಧಿ ವಿಖ್ಯಾತ್ ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ವೈಷ್ಣು ಮತ್ತೆ ಲಕ್ಷ್ಮಿ ಕೈಗೆ ಸಿಕ್ಕಿ ಬೀಳ್ತಾರೆ. ಹಾಗಿದ್ರೆ ಇಲ್ಲಿ ಅಪ್ಪ ಅಮ್ಮ ಎಲ್ಲರೂ ಕೂಡ ಬರೋಕ್ಕೂ ಮೊದಲೇ ಲಕ್ಷ್ಮಿ ಮತ್ತೆ ವೈಷ್ಣು ವಿಧಿ ವಿಖ್ಯಾತ್ ಮದುವೆ ಮಾಡಿಸ್ಬಿಡ್ತಾರೆ. ಅಥವಾ ಇಲ್ಲಿ ವಿಧಿ ನಾನು ಮೆಚ್ಯೂರ್ಡ್ ಅಂತ ಹೇಳಿದ್ದೆ, ಇಲ್ಲಿ ಅಣ್ಣ ಮತ್ತೆ ಅದಕ್ಕೆ ಮುಂದೆನೆ ಅವರ ವಿರುದ್ಧವಾಗಿ ತಿರುಗಿ ಬಿದ್ದು ಮದುವೆ ಆಗೇ ಬಿಡ್ತಾಳೆ. ಯಾವ ರೀತಿಯ ಒಂದು ತಿರುವು ತಗೊಳುತ್ತೆ, ಅದರ ನಡುವೆ ಇಲ್ಲಿ ವಿಖ್ಯಾತ್ನ ಮನೆಯ ಒಂದು ಆ ಒಂದು ಪಟೇಲ್ರ ಫ್ಯಾಮಿಲಿ, ಆ ಒಂದು ನಿಜವಾಗ್ಲೂ ಪಾಳೆಗಾರರ ಫ್ಯಾಮಿಲಿಯ ಯಜಮಾನ ವಿಖ್ಯಾತ್ನ ತಂದೆ ಮದುವೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.